ಲಿಂಗಪ್ಪುವಯ್ಯ ಸಕಳೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪಯ್ಯ ಬಸವಾದಿ ಪ್ರಮತರನ್ನು ಎನ್ನ ಪೂಜ್ಯ ಗುರುದೇವರನ್ನು ಒಂದೊಂದಲ್ಲಿ ಸ್ಮರಿಸಿ ಕವಿಸಿದ್ದೇಶ್ವರಲ್ಲಿ ನಮಿಸಿ ತನು ನಿಮ್ಮದಿಂದ ಬಳಿಕ ನಿನಗೆ ಬೇರೆ ತನುವಿಲ್ಲ ಮನ ನಿಮ್ಮದಿಂದ ಬಳಿಕ ನನಗೆ ಬೇರೆ ಬೇರೆ ಮನವಿಲ್ಲ ಧನ ನಿಮ್ಮದಿಂದ ಬಳಿಕ ನನಗೆ ಬೇರೆ ಧನವಿಲ್ಲ ಇಂತೇ ತ್ರಿವಿಧವೂ ನಿಮ್ಮದಿಂದ ಬಳಿಕ ನಿನಗೆ ಬೇರೆ ವಿಚಾರ ಉಂಟೆ ಚನ್ನಮಲ್ಲಿಕಾರ್ಜುನ ಅನ್ನುವ ವಚನದಂತೆ ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಅಭಿನವ ಗವಿಸಿದ್ದೇಶ್ವರ ಪರಮು ಪೂಜ್ಯ ಶ್ರೀಗಳಲ್ಲಿ ಶನ ಸಮರ್ಪಿಸಿ ಈ ಸಮಾರಂಭದಲ್ಲಿ ಮತ್ತೊಬ್ಬ ಪೂಜ್ಯರು ಆಗಮಿಸಿ ಆಶೋಚನೆ ನೀಡ್ತಾ ಇರುವಂತಹ ಹುಬ್ಬಳ್ಳಿ ಹಾಗೂ ಷಣ್ಮುಖಾರೂಢ ಮಠದ ಆತ್ಮೀಯರು ಪೂಜ್ಯರಾದ ಅಭಿನವ ಸಿದ್ಧರೂಢ ಮಹಾಸ್ವಾಮಿಗಳವರಲ್ಲಿ ಶನ ಸಮರ್ಪಿಸಿ ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಲ್ಲಿ ಶನ ಸಮರ್ಪಿಸುತ್ತಾ ಇವತ್ತಿನ ಈ ಜಾತ್ರಾ ಮಹೋತ್ಸವದ ರಥೋತ್ಸವವನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ಲರನ್ನ ಕುರಿತು ಮಾತನಾಡಿದ ಹಿರಿಯರು ವಯೋವೃದ್ಧ ಜ್ಞಾನ ವೃದ್ಧರು ಸಂಗೀತ ದಿಗ್ಗಜರು ಆದ ಶ್ರೀ ವೆಂಕಟೇಶ್ ಕುಮಾರ್ ಅವರೇ ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಸಂಸ್ಕೃತಿ ಚಿಂತಕರು ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಚಲನಚಿತ್ರ ನಿರ್ದೇಶಕರು ಆತ್ಮೀಯರಾದ ಡಾಕ್ಟರ್ ಚಂದ್ರಶೇಖರ್ ಅವರೇ ಇನ್ನಿಬ್ಬರು ಕೂತವ್ರೆ ಏನು ಹೇಳಬೇಕು ಅಂತ ಗೊತ್ತಾದಿಲ್ಲ ಅದನ್ನು ಆಮೇಲೆ ಬುದ್ಧಿರು ಹೇಳ್ತಾರೆ ನಿಮ್ಗೆ ಯಾವಾಗಲೂ ಕೂಡ ಪ್ರತಿ ಜಾತ್ರೆಯಲ್ಲೂ ಕೂಡ ಇಂಥ ಒಂದು ಸಸ್ಪೆನ್ಷನ್ ಇದ್ದೇ ಇರಲಿ ಎಲ್ಲೆಲ್ಲಿರ್ತಾರೋ ಅವ್ರನ್ನ ಹುಡುಕಿ ತಂದು ನಿಮಗೆ ಪರಿಚಯಿಸುವಂಥ ಬಹುದೊಡ್ಡ ಕಾರ್ಯವನ್ನು ಪೂಜ್ಯರು ಇದ್ದಾರೆ ಅಂತಹ ಸಾಧಕರು ಇಬ್ಬರು ವೇದಿಕೆಯ ಮೇಲಿದ್ದಾರೆ ಸಾಧಕರೇ ಎಲ್ಲ ಆತ್ಮೀಯರೇ ತಾಯಿಂದರೆ ಮಕ್ಕಳೇ ಗವಿಸಿದ್ದೇಶ್ವರ ಮಠದ ಪವಿತ್ರ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ ನೀವೆಲ್ಲ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಪಾಲ್ಗೊಂಡಿರುವಂತಹ ಅವರು ನೀವೇನು ತಂದಿದ್ದೀರೋ ಗೊತ್ತಿಲ್ಲ ಆದರೆ ಒಂದಂತಕ ತಂದಿದ್ದೀರಿ ಅದೇನಪ್ಪ ಅಂದರೆ ಗವಿಸಿದ್ದೇಶ್ವರನ ಮೇಲಿನ ಭಕ್ತಿಯನ್ನು ನಿಮ್ಮ ಹೃದಯದಲ್ಲಿ ತುಂಬಿಕೊಂಡು ಬಂದಿರುವಂತಹ ಅವರು ನೀವು ಹೀಗೆ ಒಂದು ಜಾತ್ರೆ ಇತ್ತಂತೆ ಆ ಜಾತ್ರೆಗೆ ಒಂದು ಅಜ್ಜಿ ಬಡ ಅಜ್ಜಿ ಪೂಜ್ಯರಾಗಲಿ ಹೇಳಿದ್ರೆ ಎರಡ ಕೈಯಲ್ಲದವನೇನು ಕೊಟ್ಟ ಅಂತೇಳಿ ಈ ಮಠಗಳೆಲ್ಲ ಬೆಳೆದಿರುವಂಥದ್ದು ಅಂಥದ್ರಿಂದಲೇ ಯಾರು ಕೂಲಿ ಮಾಡ್ತಾರೆ ಬೆವರ್ಸರ್ಸು ದುಡಿತಾರೆ ಅಂಥವರು ಇಂತಹ ಮಠಗಳನ್ನು ಬೆಳೆಸುವಂಥ ಕೆಲಸ ನಮ್ಮ ಮಠವೂ ಅದೇ ರೀತಿಯಲ್ಲಿ ಬೆಳೆದು ಬಂದಿರುವಂಥ ಅದು ನಿಮ್ಗೊಂದು ನಿದರ್ಶನ ಹೇಳ್ತೀನಿ ನಮ್ಮ ಪಕ್ಕದ ಹಳ್ಳಿಯಲ್ಲಿ ಜಾತ್ರೆಗೆ ಅಂತ ಹೋಗ್ತೀವಿ ಒಂದು ಸಾರಿ ಹೋಗಲಿಲ್ಲ ಅಲ್ಲೆಲ್ಲ ಹಳ್ಳಿ ರೈತರೇ ಬಡವರೇ ಇರುವಂಥ ಹಳ್ಳಿಗಳು ಅವ್ರು ನಾವು ಹೋದ್ರೇನು ಇಡೋದಿಲ್ಲ ಎಲ್ಲ ಅವರವರೇ ಮಕ್ಕಳು ಒಂದು ಕುಂಬಳಕಾಯಿ ಒಂದು ಬರಲು ಎಲ್ಲನೂ ತಂದು ಕೊಡ್ತಾರೆ ಅವರು ಒಂದೆರಡು ಸಾರಿ ಹೋಗಲಿಲ್ಲ ಬರ ಬಂದಿದೆ ಮಳೆ ಇಲ್ಲ ಅಂತೇಳಿ ಒಂದು ಸಾರಿ ಅದಾದ ಮೇಲೆ ಹೋದಾಗ ಒಂದು ಅಜ್ಜಿ ಪ್ರಶ್ನೆ ಮಾಡ್ತು ಯಾಕೆ ಸ್ವಾಮಿ ಹೋದ ವರ್ಷ ಈ ವರ್ಷ ಬಂದಿಲ್ಲವಲ್ಲ ಹೋದ ವರ್ಷ ಅಂತ ಕೇಳ್ತು ಆ ಅಜ್ಜಿ ಕೇಳಿದಾಗ ನಾನು ಹೇಳಿದೆ ಅಮ್ಮ ನಿಮಗೆ ಕಷ್ಟ ಇದೆ ಬರ ಇದೆ ನಿಮಗೆ ನಿಮಗೆ ಯಾಕೆ ನಾವು ಮೊದಲೇ ಬಂದು ನಿಮ್ಗೆ ತೊಂದರೆ ಕೊಡಬಾರ್ದಲ್ವಾ ಅಂತ ಹೇಳಿದೆ ಆ ಅಜ್ಜಿ ಏನು ಹೇಳ್ತು ಗೊತ್ತಾ ಹಂಗಾದ್ರೆ ನಾವೆಲ್ಲ ಸತ್ತೋಗಿದ್ದೇವೆ ಸ್ವಾಮಿ ಅಂತ ಪ್ರಶ್ನೆ ಮಾಡಿಬಿಡ್ತು ಆ ಅಜ್ಜಿ ಹೇಳಿದ ಮಾತು ಅಂದರೆ ನಾವು ಒಂದು ತುತ್ತು ಅನ್ನೋದ್ರೆ ನಿಮಗೆ ನಾಲ್ಕು ಕಾಳು ಕೊಡ್ತೀವಿ ಸ್ವಾಮಿ ಅಂತ ಹೇಳ್ತಂಗೆ ಅದು ಮಠಕ್ಕೆ ಕೊಡುವಂಥ ಭಕ್ತಿ ನಿಮ್ಮದು ಅಂತೇಳಿ ಭಾವಿಸ್ಕೋಬೇಕಾಗಿರುವಂಥ ಹಾಗೆ ಒಬ್ಬ ಅಜ್ಜಿ ಇಂಥ ಒಂದು ಜಾತ್ರೆಗೆ ಹೋಗ್ಬೇಕು ನಾನು ಗವಿಸಿದ್ದೇಶ್ವರನಿಗೆ ಏನಾರು ಅರ್ಪಿಸಬೇಕು ಅಂತ ಬಹಳ ಚಿಂತೆ ಮಾಡ್ತು ಆ ಅಜ್ಜಿ ಏನು ತಗೊಂಡೋಗ್ಬೇಕು ಅಂತೇಳಿ ಬೇರೆಯವರೆಲ್ಲ ಏನೇನೋ ತೆಗೆದುಕೊಂಡು ಹೋಗ್ತಾಯಿದ್ರು ಒಂದು ಚಿಂತೆ ಮಾಡಿ ಒಂದು ಹಸು ಸಾಕೊಂಡಿತ್ತು ಅದು ಹಾಲು ಕೊಡ್ತಾಯಿತ್ತು ಆದರೆ ಹಾಲು ಹೋಗೋಣ ಅಂಥೇಳಿ ಹಸುವಿನ ಹತ್ರಕ್ಕೆ ಹೋದಾಗ ಬೆಳಗಿನ ಜಾವ ಆಲೆ ಹಸುವಿನ ಕೆಚ್ಚಿನದ ಹಾಲು ಕುಡಿತಾ ಇತ್ತು ಕರು ಆ ತಾಯಿಗೆ ಅನ್ನಿಸ್ತು ಹಾಲು ಮೀಸಲು ಎಂದು ಹಾಲು ತರಲು ಹೋದೆ ಜಾಣ ಕರು ಹಾಲು ಎಂಜಲ ಮಾಡಿ ಅಯ್ಯೋ ಇದೆಲ್ಲ ಎಂಜಲ ಮಾಡಿಬಿಟ್ಟದಾಗವಿಸಿದ್ದೇಶ್ನ ಕೊಡೋಕ್ಕಾಗಲ್ಲಪ್ಪ ಬೇಡ ಇದು ಅನ್ನಿಸ್ತು ಇನ್ನೇನು ಮಾಡಬೇಕು ಮನೆ ಹಿತ್ಲಲ್ಲಿ ಒಂದೆರಡು ಹೂವಿನ ಗಿಡ ಇದ್ದು ಭಾಳ ಹೂವಿನ ಗಿಡ ಮಧುರವಾಗಿ ಭಾಳ ಭಾಳ ಚೆನ್ನಾಗಿರುವಂಥ ಇದ್ದು ಸುಗಂಧ ಬೀರ್ತಾಯಿತ್ತು ಆ ಹೂವು ಎತ್ಕೊಂಡು ಬಂದ ಎರಡು ಹೂವು ಕೊಡೋಣ ಅಂತ ಅದಕ್ಕೆ ಆದರೆ ಆ ತೋಟಕ್ಕೆ ಹೋದ ತಕ್ಷಣ ಅಲ್ಲಿ ದುಂಬಿಗಳೆಲ್ಲ ಅದರ ಮಕರಂದ ಹೇಳ್ಕೊಡೋದಕ್ಕೆ ಅಲ್ಲಿಂದ ಹಿಂದೆ ಹೋರಾಡ್ತಾ ಇದ್ದವು ಆಗ ಅಜ್ಜಿಗೆ ಅನ್ನಿಸ್ತು ಹೂವು ಮೀಸಲು ಎಂದು ಹೂವು ತರಲು ಹೋದೆ ಜಾಣ ತುಂಬಿಗಳಿಗೂ ಹೂವು ಹೆಂಜನು ಮಾಡಿ ಇವೂ ಬೇಡಪ್ಪ ಇದು ದೇವರಿಗೆ ಕೊಡುವಂಥ ವಸ್ತು ಅಲ್ಲ ದುಂಬಿ ಎಂಜಿನ್ ಮಾಡಿದೆ ಅಂತ ಅನ್ನಿಸ್ತು ಇನ್ನೇನ ಮಾಡಬೇಕಲ್ಲ ಪಕ್ಕದಲ್ಲಿ ಒಂದು ಹಳ್ಳ ಇತ್ತು ನೀರು ಅದು ನೀರು ಚೆನ್ನಾಗಿರೋ ನೀರು ಹೋದ ತಕ್ಷಣ ನೋಡ್ತಾಳೆ ನೀರು ಇನ್ನೇನು ಮೀನೆಲ್ಲ ಓಡಾಡ್ತಾ ಇತ್ತು ಮೀನು ನೋಡಿ ಅವಳಿಗೆ ಅನ್ನಿಸ್ತು ಓ ಜಾಣ ಮೀರು ನೀರು ಮೀಸಲು ಎಂದು ನೀರು ತರಲು ಹೋದೆ ಜಾಣ ಮೀನುಗಳಿಗೂ ನೀರು ಎಂಜಲ ಮಾಡಿ ಇವ್ಯಾವುದೂ ಎಡಪ್ಪ ಇವು ನೀರು ಎಂಜಲಾಯಿತು ಹಾಲು ವ್ಯಂಜನ ಆಯಿತು ಹೂವು ಆಯಿತು ಏನು ನೋಡಿದ್ರೂ ಎಂಜನ ಆಗ ಆ ತಾಯಿಗಂತೂ ಇವ್ಯಾವ ಬೇಡ ಅಂತೇಳಿ ಭಕ್ತಿ ಮೀಸಲೆ ಎಂದು ಭಗವಂತನ ಬಳಿಗೆ ಭಗವಂತನಿಗೆ ಪ್ರತ್ಯಕ್ಷ ಆದ ಅನ್ನುವಂತಹ ಮಾತು ತಾಯಿ ಹೇಳ್ತಾರೆ ನೀವೆಲ್ಲ ಅಂಥ ಒಂದು ಭಕ್ತಿಯ ಭಾವನೆಯೊಂದಿಗೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನು ತಾವೆಲ್ಲರೂ ಕೂಡ ನಡೆಸ್ಕೊಂಡು ಬಂದಿರುವಂತಹ ಅವರು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮ ಆಧ್ಯಾತ್ಮಕ್ಕೆ ಬಹಳ ದೊಡ್ಡ ಒಂದು ಬೆಲೆ ಇರುವಂತಹದ್ದು ನಮ್ಮ ದೇಶವನ್ನು ಗುರುತಿಸುವಂತಹದ್ದೇ ಆಧ್ಯಾತ್ಮದ ಒಂದು ಶಕ್ತಿಯಿಂದಲೇ ನಮ್ಮ ಭಾರತವನ್ನು ಯಾವತ್ತೂ ಗುರುತಿಸ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಪಾಶ್ಚಿಮಾತ್ಯರು ನಮ್ಮ ದೇಶವನ್ನು ಯಾಕೆ ಗುರುತಿಸ್ತಾರಪ್ಪ ಅಂತಂದರೆ ಇವತ್ತು ಕೂಡ ಇಲ್ಲಿ ಕುಂಭಮೇಳವನ್ನು ಜ್ಞಾಪಿಸ್ತಾ ಇದ್ರು ಕುಂಭಮೇಳ ಪ್ರಶ್ನೆ ಮಾಡ್ಕೊಂಡು ಬರ್ತಾಯಿದ್ದೀವಿ ಮತ್ತು ಕುಂಭಮೇಳಕ್ಕೆ ಮೀರಿಸುವಂಥ ಒಂದು ಕುಂಭಮೇಳ ನಮ್ಮ ಕೊಪ್ಪಳದ ಜಾತ್ರೆ ಅಂತ ನಾವು ಅಭಿಮಾನದಿಂದ ಹೇಳ್ತಾ ಇದ್ದೀವಿ ಆ ಕುಂಭಮೇಳಕ್ಕೆ ಇವತ್ತು ನಾವೆಲ್ಲ ಫೋನು ಐಫೋನ್ ಅಂತ ಇಟ್ಕೊಂಡಿದ್ದೀವಲ್ಲ ಐಫೋನ್ ಕಂಡಿಡಿದಂತಹ ಅವನ ಸ್ಟಿವನ್ ಅವನ ಹೆಂಡತಿ ಇವತ್ತು ಅವನ ಪತ್ನಿ ಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಬಂದು ಭಾಗವಹಿಸಿ ನಮ್ಮ ಭಾರತ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ನಮ್ಮ ಭಾರತದ ಮಹತ್ವ ಅಂತೇಳಿ ಭಾವಿಸ್ಬೇಕಾಗಿರುವಂತಹದು ಒಬ್ಬ ಹಳ್ಳಿ ಹಳ್ಳಿ ಅನ್ನುವಂತಹ ಸಸ್ಯ ವಿಜ್ಞಾನಿ ತುಂಬ ಪ್ರಸಿದ್ಧವಾದ ವಿಜ್ಞಾನಿ ಇದ್ದ ಅವನಿಗೆ ತನ್ನ ದೇಶ ಬಿಟ್ಟು ಹೋಗಬೇಕು ಬೇರೆ ದೇಶಕ್ಕೆ ಹೋಗ್ಬೇಕು ಈ ದೇಶ ನನಗೆ ಬೇಡ ಅಂತ ಅನ್ನಿಸ್ತು ಎಲ್ಲ ದೇಶಗಳು ಕೆಂಪು ಹಾಸು ಹಾಸಿ ಅವನಿಗೆ ಆಹ್ವಾನ ಮಾಡಿದರು ಅವನು ಯಾವ ದೇಶಕ್ಕೂ ಹೋಗಲಿಲ್ಲ ಅವ್ನು ಯಾವ ದೇಶಕ್ಕೆ ಹೋದಪ್ಪ ಅಂತಂದರೆ ನಮ್ಮ ಭಾರತ ದೇಶಕ್ಕೆ ಬಂದಿಡ್ದ ಭಾರತ ದೇಶಕ್ಕೆ ಭಾರತ ದೇಶಕ್ಕೆ ಬಂದಿಡ್ದಾಗ ಪ್ರಶ್ನೆ ಮಾಡಿದ್ರೆ ಪತ್ರಕರ್ತರೆಲ್ಲ ಯಾತಕ್ಕೆ ನೀವು ಭಾರತಕ್ಕೆ ಬಂದಿರಿ ಎಷ್ಟೊಂದು ದೊಡ್ಡ ದೊಡ್ಡ ಶ್ರೀಮಂತ ದೇಶಗಳು ನಿಮ್ಮನ್ನು ಆಹ್ವಾನ ಮಾಡಿದ್ವಿ ಆದರೆ ಆ ದೇಶಕ್ಕೆ ಯಾವುದಕ್ಕೂ ಹೋಗಲಿಲ್ಲ ಯಾಕೆ ಅಂತ ಕೇಳಿದ್ರು ಅವನೊಂದು ನಿದರ್ಶನವನ್ನು ಕೊಟ್ಟ ಅವನು ಈ ಭಾರತ ದೇಶದಲ್ಲಿ ಎಂತಹ ಒಂದು ರೀತಿ ಇದೆ ಸಂಸ್ಕೃತಿ ಇದೆ ಅನ್ನೋದಕ್ಕೆ ಅವನು ಯಾಕೆ ನಾನು ಭಾರತಕ್ಕೆ ಬಂದೆ ಅಂತಂದರೆ ಮಹಾಭಾರತದ ಒಂದು ಪ್ರಸಂಗವನ್ನು ಹೇಳ್ದ ಮಹಾಭಾರತ ಎಲ್ಲ ಕತೆ ಮುಗಿದೋಯ್ತು ಎಲ್ಲರೂ ಅಳೆದು ಹೋದರು ಧರ್ಮರಾಯ ಒಬ್ಬನೇ ಇದ್ದ ಅವನಿಗೆ ಸ್ವರ್ಗ ಪ್ರವೇಶ ಹೋಗ್ತಾ ಇದ್ದ ಅವನಿಗೆ ನನ್ನವರು ಅನ್ನೋರು ಯಾರೂ ಇರಲಿಲ್ಲ ಅವನ ಜೊತೇಲಿ ಒಂದು ನಾಯಿ ಮಾತ್ರ ಇತ್ತು ಒಂದು ನಾಯಿ ಮಾತ್ರೆ ಆ ನಾಯಿ ಅವನ ಹೋಗ್ತಾ ಇತ್ತು ಕರ್ಕೊಂಡು ಹೋಗ್ತಾ ಇದ್ದ ಸ್ವರ್ಗದ ಬಾಗಿಲಿಗೆ ಹೋದ ಬಾಗಿಲಿಗೆ ಹೋದ ತಕ್ಷಣ ಅವನು ಮಾತ್ರ ಕರೆದ ನಾಯಿ ನಿಲ್ಲಿಸ್ಬಿಟ್ರೆ ಬಾಗಿಲಿನ ಒಳಗೆ ಬಿಡಲಿಲ್ಲ ಆಗ ಧರ್ಮರಾಯ ಹೇಳ್ದ ನನ್ನವರು ಅನ್ನೋರು ಎಲ್ಲ ಹೊರಟೋದ್ರು ಯಾರೂ ಉಳಿದಿಲ್ಲ ನನ್ನವರು ಒಂದು ನಾಯಿ ಮಾತ್ರ ಇದೆ ಆ ನಾಯಿಗೆ ನೀವು ಸ್ವರ್ಗಕ್ಕೆ ಅವಕಾಶ ಮಾಡಿಕೊಂಡು ನನಗೂ ಸ್ವರ್ಗ ಬೇಡಪ್ಪ ಅಂತ ಹೋಗ್ತಾ ಇದ್ದ ಈ ನಾಯಿಗೂ ಅಷ್ಟು ಮಹತ್ವ ಒಂದು ಪ್ರಾಣಿಗೂ ಇಷ್ಟು ಮಹತ್ವ ಕೊಡ್ತಾರೆ ಅಂತಂದರೆ ಅದು ಭಾರತ ದೇಶದಲ್ಲಿ ಅಂತಹ ಒಂದು ಸಂಸ್ಕೃತಿ ಇರೋದರಿಂದ ನಾನು ಭಾರತಕ್ಕೆ ಬಂದೆ ಎನ್ನುವಂತಹ ಮಾತನ್ನು ಅವನು ಹೇಳಿದಂತಹ ಅವನು ಅಂತಹ ಒಂದು ಹಿನ್ನೆಲೆ ಸಂಸ್ಕೃತಿ ಪರಂಪರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರುವಂಥದ್ದು ಅಂತಹ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಇವತ್ತು ಎಲ್ಲ ಕಡೆ ಜಾತ್ರಾ ಮಹೋತ್ಸವಗಳು ನಡೆಕೊಂಡು ಇದೆ ಅಲ್ಲಿ ಸ್ಥಳೀಯವಾದ ದೇವತೆಗಳನ್ನು ಪೂಜಿಸುವಂಥದ್ದು ಅರ್ಜಿಸುವಂತಹದ್ದು ಎಲ್ಲ ಕಡೆ ಜಾತ್ರೆಯನ್ನು ನಡೆಯುವಂಥದ್ದು ನೋಡ್ತೀವಿ ಅದೊಂದು ಧಾರ್ಮಿಕವಾದಂತಹ ಇದೆ ಇವತ್ತು ನಾವು ಕುಂಭಮೇಳದಲ್ಲಿ ನೋಡಿದರೆ ಬರೀ ಧಾರ್ಮಿಕವಾದಂಥ ಚಟುವಟಿಕೆಗಳಿಗೆ ಮಾತ್ರ ಸೀಮಿತ ಆಗಿರುವಂಥದ್ದು ಆದರೆ ನಾವು ಇಲ್ಲಿ ಕೊಪ್ಪಳದ ಜಾತ್ರೆಯಲ್ಲಿ ಏನಪ್ಪ ಅಂದರೆ ಕೇವಲ ಧಾರ್ಮಿಕ ಭಕ್ತಿ ಶ್ರದ್ಧೆ ಅಷ್ಟೇ ಅಲ್ಲ ಸಾಮಾಜಿಕ ಸೇವಾ ಕಾರ್ಯಗಳು ಕೂಡ ರಚನಾತ್ಮಕವಾದಂತಹ ವಿಚಾರಗಳು ಕೂಡ ಇಲ್ಲಿ ಯಾವತ್ತೂ ಕೂಡ ಅದನ್ನು ಮೆಳೈಸಿಕೊಂಡಿರುವಂತಹದ್ದು ಅಂದರೆ ಈ ಜಾತ್ರೆಯೊಳಗೆ ಜಾಗೃತಿಯನ್ನು ಉಂಟು ಮಾಡುವಂಥ ಪವಿತ್ರ ಕಾರ್ಯ ಇಲ್ಲಿ ನಡ್ಕೊಂಡು ಬರ್ತಾ ಇರುವಂತಹದ್ದು ನೀವೆಲ್ಲ ಗಮನಿಸಿದ ಹಾಗೆ ಪೂಜ್ಯರು ಎಂತೆಲ್ಲ ನಿಮಗೆ ದೀಕ್ಷೆಯನ್ನು ಕೊಟ್ಟಿದ್ದಾರೆ ಆದರೆ ಒಂದು ಜಲದೀಕ್ಷೆಯನ್ನು ನಿಮಗೆಲ್ಲ ಕೊಟ್ಬಿಟ್ಟಿದ್ದಾರೆ ತಾವೇ ಸ್ವತಃ ಇಲ್ಲಿಯ ಹಳ್ಳವನ್ನು ನಿಂತು ಅದನ್ನು ಸ್ವಚ್ಛಗೊಳಿಸುವಂಥದ್ದು ಕೆರೆಯನ್ನು ಸ್ವಚ್ಛಗೊಳಿಸುವ ಮುಖಾಂತರವಾಗಿ ಜಲದೀಕ್ಷೆಯನ್ನು ತಮಗೆ ಕೊಟ್ಕೊಳ್ಳಲಿಲ್ಲ ನಿಮ್ಮೆಲ್ಲರಿಗೂ ಕೂಡ ಜಲದೀಕ್ಷೆಯನ್ನು ಕೊಡುವಂಥ ಪವಿತ್ರ ಕಾರ್ಯವನ್ನು ಮಾಡಿ ಜಲದ ಮಹತ್ವ ಎಷ್ಟು ಅನ್ನುವುದನ್ನು ನಿಮ್ಮೆಲ್ಲರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ ಯಾತಕ್ಕೆ ಅಂದರೆ ಜಲಮನ್ನಂ ಶುಭಾಷಿತಂ ಅಂತ ಹೇಳ್ತಾರೆ ಈ ಜಗತ್ತಿನಲ್ಲಿ ಏನಾದರೂ ಅತ್ಯಂತ ಪವಿತ್ರವಾಗಿರುವಂತಹದ್ದು ಅಂತಂದರೆ ನಾವು ಊಟ ಮಾಡುವಂಥ ಅನ್ನ ಕುಡಿಯುವ ನೀರು ಒಳ್ಳೆಯ ಮಾತು ಈ ಮೂರೂ ಕೂಡ ಅತ್ಯಂತ ಪವಿತ್ರವಾಗಿರುವಂತಹದ್ದು ಇವತ್ತಂತಹ ಜಲಮೂಲಗಳನ್ನೆಲ್ಲ ಇವತ್ತು ನಾವು ಅದನ್ನು ನಾಶ ಮಾಡುವಂತಹ ಅಪವಿತ್ರಗೊಳಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಇವತ್ತು ಕೂಡ ಗಂಗೆಯನ್ನು ನಮ್ಮ ಕೇಂದ್ರ ಸರ್ಕಾರವೇ ಭಾಳಷ್ಟು ಪ್ರಯತ್ನ ಮಾಡಿ ಅದನ್ನು ಸ್ವಚ್ಛ ಮಾಡಬೇಕು ಅಂತ ಬಹಳ ಯೋಜನೆಗಳನ್ನು ಹಾಕ್ಕೊಂಡು ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದರೂ ಕೂಡ ಇನ್ನೂ ಕೂಡ ಗಂಗೆಯನ್ನು ಸ್ವಚ್ಛ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಆದರೆ ಗೌಸಿದ್ದೇಶ್ವರ ಮಹಾಸ್ವಾಮಿ ಭಾಗದ ಜಲಮೂಲಗಳನ್ನೆಲ್ಲ ಸ್ವಚ್ಛಗೊಳಿಸುವಂಥ ಪವಿತ್ರ ಕಾರ್ಯವನ್ನು ಮಾಡಿ ನಿಮ್ಮೆಲ್ಲರಿಗೆ ಒಂದು ಜಲ ದೀಕ್ಷೆಯನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಪೂಜ್ಯರು ಮಾಡಿಕೊಂಡು ಬಂದಿರುವಂತಹ ಅವರು ಅಷ್ಟೇ ಅಲ್ಲ ಅವರು ವೃಕ್ಷಗಳಿಗೆ ಮರಗಿಡಗಳಿಗೆ ಬೆಳೆಸುವಂತಹ ಒಂದು ಹಿನ್ನೆಲೆಯಲ್ಲಿ ಲಕ್ಷ ಲಕ್ಷ ಮರಗಳನ್ನು ಮಠದ ಗಿಡಗಳನ್ನು ಮಠದ ಮೂಲಕ ಕೊಡಿಸುವುದರ ಜೊತೆಗೆ ಇನ್ನೆಲ್ಲ ಒಂದು ವನರಾಶಿಯನ್ನೇ ಬೆಳೆಸುವಂತಹ ಒಂದು ಪವಿತ್ರ ಕಾರ್ಯವನ್ನು ಪೂಜ್ಯರು ಮಾಡಿಕೊಂಡು ಬಂದಿರುವಂತಹ ಅವರು ಹೀಗೆ ಹಲವಾರು ಸಾಮಾಜಿಕವಾದಂತಹ ರಚನಾತ್ಮಕ ಕಾರ್ಯಗಳನ್ನು ಬಡವರ ಒಂದು ಉಚಿತವಾದ ವಿವಾಹಗಳನ್ನು ಮಾಡಿಸುವಂತಹದ್ದು ಅವರಿಗೆ ಸೋಲಾರ್ ದೀಪಗಳನ್ನು ಕೊಡಿಸುವಂತಹದ್ದು ಅವರ ಜೀವನ ಮಾಡೋದಕ್ಕೆ ಮಾರ್ಗದರ್ಶನವನ್ನು ಮಾಡುವಂಥದ್ದು ಹೀಗೆ ಅನೇಕ ಕಾರ್ಯಗಳನ್ನು ಈ ಜಾತ್ರೆಯ ಮೂಲಕ ಪೂಜ್ಯರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು ಅದು ನಿಮ್ಮೆಲ್ಲರ ಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು ಈ ನಾಡಿನ ಪುಣ್ಯ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗಿದೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ನಾನು ಭಾಗವಹಿಸಿರುವಂತಹವನು ಪೂಜ್ಯರು ಬಹಳ ದಿವಸದಿಂದ ಅವರ ಆದೇಶ ಮಾಡ್ತಾಯಿದ್ರು ನಾವು ಆದೇಶ ಅಂತಲೇ ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ ಅವರಿಗೆ ಅವಳು ಒತ್ತಾಯ ಮಾಡ್ತಾಯಿದ್ರು ಈ ಕಾರ್ಯಕ್ರಮದಲ್ಲಿ ಬರಬೇಕು ಬರಬೇಕು ಅಂತೇಳಿ ಬರದಕ್ಕೆ ಸಾಧ್ಯ ಆಗಿರಲಿಲ್ಲ ಆದರೆ ಈ ವರ್ಷ ಹೋಗದಿದ್ರೆ ನಾವು ತಪ್ಪಾಗ್ತದೆ ನಾವು ಕೂಡ ಏನೋ ವಂಚಿತರಾಗ್ತೇವೆ ಅನ್ನೋ ಅಂತೇಳಿ ಭಾವಿಸ್ಕೋಬೇಕಾಗಿರುವಂಥದ್ದು ಏಕೆ ಅಂತಂದರೆ ಇಷ್ಟು ಜನಸಂಖ್ಯೆಯಲ್ಲಿ ನೋಡಿರುವಂತಹ ಜಾತ್ರೆ ಮತ್ತೊಂದು ನೋಡೋಕೆ ಆಗ್ತದೋ ಇಲ್ಲವೋ ಗೊತ್ತಿಲ್ಲ ಅದಕ್ಕೆ ಹೇಳಿರುವಂಥದ್ದು ಅನುಪಮ ಅಂತ ಕರೀತಾರೆ ಅನ್ಯತ್ರ ಅದಿಲ್ಲ ಅಂತ ಕರೀತಾರೆ ಅದನ್ನು ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಶಬ್ದಗಳನ್ನು ಬಳಸ್ತಾರೆ ಅಂತಹ ಒಂದು ಹಿನ್ನೆಲೆಯಲ್ಲಿ ಇಂತಹ ಒಂದು ಜಾತ್ರೆ ಬೇರೆ ಕಡೆ ಇಷ್ಟು ಜನಸಂಖ್ಯೆ ಸೇರುವಂಥದ್ದು ಅಷ್ಟೇ ಅಲ್ಲ ಜನಸಂಖ್ಯೆ ಸೇರೋದು ಮುಖ್ಯ ಅಲ್ಲ ಆ ಜನರಲ್ಲಿರುವ ಸಂಸ್ಕಾರುತವಾದಂಥ ರೀತಿ ಇದೆಯಲ್ಲ ಅದು ಅತ್ಯಂತ ಮುಖ್ಯ ನಿಮ್ಮ ಶಿಸ್ತು ನಿಮ್ಮ ಶಾಂತಿ ಸಮಾಧಾನ ಅವೆಲ್ಲವೂ ಕೂಡ ಅತ್ಯಂತ ಮುಖ್ಯವಾಗಿರುವಂಥದ್ದು ನೀವು ಇಲ್ಲಿಂದ ಹೋಗಬೇಕಾದ್ರೆ ಏನು ತೆಗೆದುಕೊಂಡು ಹೋಗ್ತೀರಪ್ಪ ಅಂತಂದರೆ ನೆಮ್ಮದಿ ತೆಗೆದುಕೊಂಡು ಹೋಗ್ತೀರಾ ಸಂತೋಷ ತೆಗೆದುಕೊಂಡು ಹೋಗ್ತೀರಾ ಸಮಾಧಾನವನ್ನು ತೆಗೆದುಕೊಂಡು ಹೋಗ್ತೀರಾ ಪೂಜ್ಯರನ್ನು ಮಾತನ್ನು ಹೇಳಿದ್ರೆ ಭಗವಂತ ಏನೆಲ್ಲ ಕೊಟ್ಟು ದೂಷಣೆ ಮಾಡುವಂಥದ್ದು ಇದೆ ಮನುಷ್ಯನಲ್ಲಿ ಅಂತೇಳಿ ಆದರೆ ನೀವು ಇಲ್ಲಿ ಅವ್ರು ಯಾರನ್ನು ದೂಷಣೆ ಮಾಡಲ್ಲ ನೀವು ಅದನ್ನು ಸಮಾಧಾನವಾಗಿ ಇಟ್ಕೊಂಡು ಬದುಕನ್ನು ಶ್ರೀಮಂತಗೊಳಿಸಿಕೊಳ್ಳುವಂಥ ಕೆಲಸವನ್ನು ಈ ಜಾತ್ರೆಯ ಮೂಲಕ ಪೂಜ್ಯರು ನಿಮ್ಮೆಲ್ಲರಿಗೂ ಕೂಡ ಮಾಡಿಕೊಂಡು ಬರ್ತಾ ಇರುವಂಥದ್ದು ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು ಇಷ್ಟು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನೀವೆಲ್ಲ ಇಷ್ಟೊಂದು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡಿರುವಂತಹ ಈ ಜಾತ್ರೆಯಲ್ಲಿ ನಾವು ಪಾಲ್ಗೊಳ್ಳುವಂಥದ್ದೇ ಅತ್ಯಂತ ಮುಖ್ಯವಾಗಿರುವಂಥದ್ದು ಪೂಜ್ಯರಿಗೇನಿಲ್ಲ ಏನಿಲ್ಲ ಅವ್ರಿಗೇನು ಬೇಕಿಲ್ಲ ಅವ್ರಿಗೆ ಅವ್ರು ಹೇಳಿದರು ನಿರೂಪಣೆ ಮಾಡುವಂಥವ್ರು ಹೇಳಿದರು ಅವ್ರು ಪ್ರಸಾದ ಮಾಡೋರೋ ಇಲ್ಲೋ ಗೊತ್ತಿಲ್ಲ ನೀರು ಕುಡ್ದವರೋ ಇಲ್ಲೋ ಗೊತ್ತಿಲ್ಲ ಆದರೆ ಏನಪ್ಪಾ ಅಂದರೆ ನಿಲ್ಲಿ ಬಂದಿರುವಂತಹವರೆಲ್ಲ ನೀರು ಕುಡಿದ್ರೆ ಆ ಜೀವಕ್ಕೆ ಎಷ್ಟು ಸಂತೋಷ ಆಗ್ತದೆ ಅದು ಗೊತ್ತಾಗೋದಿಲ್ಲ ಅಷ್ಟೇ ಅವ್ರಿಗೆ ಅಷ್ಟು ಸಂತೋಷ ನಿಮ್ಮ ಸಂತೋಷದಿಂದಲೇ ಅವರು ಸಂತೋಷ ಪಡುವಂಥ ಸಂತೋಷಂ ಜನ ಪ್ರಾಜ್ಞ ತದೇವ ಈಶ್ವರ ಪೂಜೆ ಅನ್ನುವಂತಹ ಮಾತೆ ನಿಮ್ಮನ್ನೆಲ್ಲ ಸಂತೋಷಪಡಿಸುವಂಥದ್ದೇ ಅಭಿನವ ಗುರು ಸಿದ್ದೇಶ್ವರ ಹೃದಯಕ್ಕೆ ಅದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿಯಾಗುವಂತಹದ್ದು ಆದರೂ ಕೂಡ ಪೂಜೆ ನಿರಂತರವಾಗಿ ಒಂದು ತೇದ ಗಂಧದ ಮರದಂತೆ ಅವರು ಉರಿಯುವ ದೀಪದಂತೆ ತಮ್ಮನ್ನು ತಾವು ಸುಟ್ಟುಕೊಳ್ಳುವುದರ ಮುಖಾಂತರವಾಗಿ ಒಂದು ಜ್ಞಾನ ದಾರಿಯನ್ನು ಹರಿಸುವಂಥದ್ದು ನಿಮ್ಮೆಲ್ಲರನ್ನ ಹೊತ್ತು ಮಾರ್ಗದರ್ಶನವನ್ನು ಮಾಡುವಂಥದ್ದು ಇಲ್ಲಿ ಮಾತನಾಡ್ತಾ ಇದು ಗುರು ಅಂದರೆ ಏನಪ್ಪಾ ಅಂದರೆ ಮಾರ್ಗ ಮಾರ್ಗದರ್ಶನ ಮಾಡುವಂಥದ್ದು ನಿಮ್ಮಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸುವಂಥದ್ದು ನಿಮ್ಮಲ್ಲಿ ಸುಜ್ಞಾನವನ್ನು ತುಂಬುವಂಥದ್ದು ನಿಮ್ಮಲ್ಲಿರುವಂಥ ದುಶ್ಚಟಗಳನ್ನು ಬಿಡಿಸುವಂಥದ್ದು ನಿಮ್ಮಲ್ಲಿ ಸದ್ಗುಣಗಳನ್ನು ತುಂಬುವಂಥ ಕೆಲಸ ಯಾರು ಮಾಡ್ತಾರೋ ಅವರೇ ಸದ್ಗುರುಗಳು ಅಂತೇಳಿ ಕರ್ಕೊಂಡು ಬಂದಿರುವಂತಹದ್ದು ಅದಕ್ಕೆ ಕಬೀರದಾಸ ಒಂದು ಹೇಳ್ತಾನೆ ಯ ತೀರ್ಥಯಾತ್ರೆಗೆ ಒಂದು ಫಲ ಸಾಧು ಸಂಘಕ್ಕೆ ನಾಲ್ಕು ಫಲ ಸದ್ಗುರು ಸಂಘಕ್ಕೆ ಅನೇಕ ಫಲವು ಇದೆ ಕಬೀರ ಅಂತ ಹೇಳಿ ಸಂತರ ಮತ್ತು ಕಬೀರ ಅಂತೇಳಿ ಕಬೀರದಾಸರ ಮಾತನ್ನು ಹೇಳಿರುವಂತಹದ್ದು ಹಾಗೆ ಅನೇಕ ಫಲಗಳು ಪೂಜ್ಯರ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಲಭ್ಯ ಆಗುವಂಥದ್ದು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಪೂಜ್ಯರು ಬಹು ದೊಡ್ಡ ಕಾರ್ಯವನ್ನು ಈ ಭಾಗದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ ಅಂತ ಹೇಳಬೇಕು ಕ್ರಾಂತಿ ದೊಡ್ಡ ಕ್ರಾಂತಿಯನ್ನೇ ಮಾಡಿರುವಂತಹವರು ಪೂಜ್ಯರು ಈ ಮಠವನ್ನು ಒಂದು ಜನಮುಖಿಯಾಗಿ ಮಳೆಸುವಂಥ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ಆಶ್ರಯವನ್ನು ಕೊಡುವಂತಹ ದೊಡ್ಡ ಆಶ್ರಯ ತಾಣವನ್ನಾಗಿ ಮಾಡುವ ಮುಖಾಂತರವಾಗಿ ಈ ಭಾಗದ ಮಕ್ಕಳ ಒಂದು ದೊಡ್ಡ ಕಲ್ಪವೃಕ್ಷವಾಗಿ ಈ ಒಂದು ಕೊಪ್ಪಳದ ಮಠ ಬೆಳೀತಾ ಇರುವಂಥದ್ದು ನಮಗೆ ಅಭಿಮಾನ ಹೆಮ್ಮೆ ತರುವಂತಹ ಸಂಗತಿ ಎನ್ನುವಂತಹ ಮಾತನ್ನು ನಾವು ನಿರಂತರವಾಗಿ ಜ್ಞಾಪಿಸ್ಕೊಳ್ಬೇಕಾಗಿರುವಂಥದ್ದು ಅಭಿನವ ಸಿದ್ದರಾಮಡ ಮಹಾಸ್ವಾಮಿ ಅವರೊಂದು ಮಾತನ್ನು ಹೇಳಿದ್ರೆ ಆಗಲೇ ಯಾರಾದರೂ ಯಾರಾದರೂ ಸ್ವಾಮಿಗಳು ವಿದ್ಯಾರ್ಥಿಗಳಿಗೆ ಅವಕಾಶ ಆಗಲಿಲ್ವಲ್ಲಪ್ಪ ಅವನಿಗೆ ಕೊಡಕ್ಕೆ ಆಗಲಿಲ್ಲ ನನ್ನ ಕೈಲಿ ಜಾಗ ಇಲ್ಲ ಅನ್ನುವಂಥದ್ದು ಕಣ್ಣೀರು ಹಾಕಿರೋರು ಯಾರಾದರೂ ಒಬ್ಬರು ಸ್ವಾಮಿಗಳಿದ್ದಾರೆ ಅಂದರೆ ಅವರು ಅಭಿನವಗಳು ಸಿದ್ದೇಶ್ವರ ಸ್ವಾಮಿಗಳ ಮಾತ್ರ ಅದಕ್ಕೆ ಸಾಧ್ಯ ಆಗುವಂಥದ್ದು ಅದಕ್ಕೆ ಹೇಳಿರುವಂಥದ್ದು ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ತಮಂದ ಗುರಿಯಾಗಿ ಲಯವಾಗವರ ಕಂಡೆ ನೀ ಗುರಿಯಾಗಿ ಲಯವಾಗಿ ಹೋದವರೊಬ್ಬರನ್ನು ಕಾಣೆ ಗುಹೇಶ್ವರ ಅಂದಾಗೆ ಅವೆಲ್ಲ ಗುರಿಯನ್ನು ಬಿಟ್ಟು ಸಮಾಜದ ಸೇವೆಯೇ ಗುರಿ ಎನ್ನುವಂಥ ಭಾವನೆಯನ್ನು ಇಟ್ಕೊಂಡು ತಮ್ಮನ್ನು ಅರ್ಪಿಸಿಕೊಂಡಿರುವಂತಹವರು ಪೂಜಾ ಗೋ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅವರಿಗೆ ನೂರು ವರ್ಷ ಆಯಿಸಿರಲಿ ಅಂತ ವೆಂಕಟೇಶ್ ಕುಮಾರ್ ಹೇಳಿದರು ಎಷ್ಟು ವರ್ಷ ಆಯಿಸ್ತೋ ಯಾರಿಗೂ ಗೊತ್ತಿಲ್ಲ ಆದರೆ ಪೂರ್ತಿ ಇದೇ ಶಕ್ತಿ ಅವರಿಗೆ ಇದೇ ಭಕ್ತಿ ನಿಮ್ಮಲ್ಲಿ ಇರಲಿ ಅವರಿಗೆ ಅಂಥ ಒಂದು ಭಗವಂತ ಆದ ಅಷ್ಟು ಸಾಮರ್ಥ್ಯವನ್ನು ಇನ್ನೂ ಹೆಚ್ಚಿನದಾಗಿ ಕೊಡಲಿ ಎನ್ನುವಂಥ ಆಯುಷ್ನ ಕೊಡಲಿ ಅವರಿಗೆ ನಮ್ಮೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ ಅವರು ನಮ್ಮಂಥ ಎಲ್ಲರಿಗೂ ಕೂಡ ಒಂದು ಉತ್ಸಾಹ ಅವರು ಅವ್ರು ಎಲ್ಲರಿಗೂ ಕೂಡ ಇನ್ನೂ ನಾವು ಮಾಡಬೇಕಪ್ಪ ನಾವು ಉತ್ಸಾಹ ಅನ್ನುವಂಥ ಭಾವನೆ ಅವ್ರು ನೋಡಿದಾಗ ನಮ್ಮೆಲ್ಲರಿಗೂ ಬರುವಂಥದ್ದು ಅಂತಹ ಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಗೌಸಿದ್ದೇಶ್ವರ ಜಾತ್ರೆ ಇವತ್ತು ಇತಿಹಾಸವನ್ನು ನಿರ್ಮಾಣ ಮಾಡಿದೆ ಇತಿಹಾಸವನ್ನು ನಿರ್ಮಾಣ ಮಾಡಿದೆ ಏನು ಇತಿಹಾಸ ಅಂತ ಕೇಳಿದರೆ ಇವತ್ತು ಕೊಪ್ಪಳನ ಯಾವ ಯಾವ ರೀತಿ ಗುರುತಿಸ್ತಾರಪ್ಪ ಅಂತಂದರೆ ಇದು ಜಿಲ್ಲೆಯಾಗಿ ಗುರುತಿಸ್ತಾರ ಏನೋ ಗೊತ್ತಿಲ್ಲ ಆದರೆ ನಿಮ್ಮ ನಮ್ಮ ದೇಶದಲ್ಲೆಲ್ಲ ಇವತ್ತು ಪ್ರಪಂಚದಾದ್ಯಂತ ಕೊಪ್ಪಳ ಅಂದ ತಕ್ಷಣ ಏನು ಬರ್ತದಪ್ಪ ಅಂದರೆ ಅಜ್ಜನ ಜಾತ್ರೆ ಅಂತೇಳಿ ಗುರುತಿಸುವಂತಹ ಒಂದು ಹಾಗೆ ನಮ್ಮ ದೇಶದ ನಕ್ಷೆಯೊಳಗೆ ಗವಿಸಿದ್ದೇಶ್ವರರ ಕೊಪ್ಪಳ ಮಠ ಇವತ್ತಷ್ಟೆತ್ತರಕ್ಕೆ ಬೆಳೆದು ಒಂದು ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡಿರುವಂಥ ಕೆಲಸವನ್ನು ಪೂಜ್ಯರು ಮಾಡಿರುವಂಥದ್ದು ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುವಂಥ ಸಂಗತಿ ಎನ್ನುವಂತಹ ಮಾತನ್ನು ಪೂಜ್ಯರಲ್ಲಿ ಇವತ್ತು ವಿನಯಿಸ್ಕೊಳ್ತಾ ಇವತ್ತು ವೆಂಕಟೇಶ್ ಕುಮಾರ್ ಅವರು ಇವತ್ತು ನಿಮ್ಮನ್ನೆಲ್ಲ ಕುರಿತು ಮಾತನಾಡಿದ್ದಾರೆ ಅವರ ಜೀವನ ಹೇಗೆ ಬೆಳೆದು ಬಂತು ಅನ್ನೋದನ್ನು ಪೂಜ್ಯರು ಕೂಡ ನಿಮಗೆ ಅರಿಕೆ ಮಾಡಿರುವಂತಹ ಅವರು ಅವರು ಬಹಳ ಕಷ್ಟದಿಂದ ಬಂದು ಎತ್ತರಕ್ಕೆ ಬೆಳೆದು ಎತ್ತರಕ್ಕೆ ಬೆಳೆದರೂ ಕೂಡ ನಾನು ಬೆಳೆದಿದ್ದೇನೆ ಎನ್ನುವಂಥ ಒಂದಿಷ್ಟು ಅಹಂಭಾವ ಇಲ್ಲ ನನಗನ್ನಿಸ್ತಾ ಇದೆ ಈ ಜಾತ್ರೆ ಇನ್ವಿಟೇಷನ್ ನೋಡಿ ಅದು ನೋಡಿದ್ರೆ ಪೂಜ್ಯರ ಹೆಸರು ಎಲ್ಲೂ ಇಲ್ಲ ಯಾವ ಮಠದಲ್ಲೂ ಕೂಡ ಆ ಸ್ವಾಮಿ ಹೆಸರಿಲ್ದೇ ಇರೋದು ಪತ್ರಿಕೆಯೇ ಇರೋದಿಲ್ಲ ಆದರೆ ಆ ಮಠದ ಸ್ವಾಮಿ ದೇ ಇರೋ ಪತ್ರಿಕೆ ಯಾವುದಪ್ಪ ಅಂದರೆ ಕೊಪ್ಪಳದ ಮಠದ ಮಾತ್ರ ಕಾಣಕ್ಕೆ ಸಾಧ್ಯ ಆಗುವಂಥದ್ದು ಅವರು ಯಾರು ನಾನಿದ್ದೀನಿ ನಾನು ಅನ್ನುವಂಥ ಪ್ರಶ್ನೆ ಬರಂಗಿಲ್ಲ ಅಲ್ಲಿ ಯಾವುದು ಅಲ್ಲಿಲ್ದಂಗೆ ಅವೆಲ್ಲವೂ ಕೂಡ ಭಗವಂತನ ಕೃಪೆ ಅಜ್ಜನ ಆಶೀರ್ವಾದ ಅಂತ ಭಾವನೆಯನ್ನು ಇಟ್ಕೊಂಡು ನಿಮ್ಮನ್ನೆಲ್ಲ ಪರೆಯುವಂಥ ಪೂಜ್ಯರು ಅಂತ ಕೆಲಸವನ್ನು ಮಾಡಿಕೊಂಡು ಅದೊಂದು ವಿಸ್ಮಯ ನನಗೆ ನೋಡೋದಿರಲಿಲ್ಲ ಎಲ್ಲವೂ ಕೂಡ ಒಂದು ಆಶ್ಚರ್ಯ ಒಂದು ವಿಸ್ಮಯವೇ ನೀವೆಲ್ಲ ಹಿಂಗೆ ಕೂತಿದ್ದೀರಿ ಇಲ್ಲಿ ನಮ್ಮಲ್ಲಿ ಒಂದು ಚೇರ್ ಹಾಕಿದ್ರೆ ಕೂತ್ಕೊಳ್ಳೋದು ಕಷ್ಟ ಯಾಕಪ್ಪ ಚೇರ್ ಹಾಕಿಲ್ಲ ಒಂದು ಜಂಖನ್ ಹಾಕಿಲ್ಲ ಅಂತ ಕೇಳ್ತೀನಿ ನೀವು ಕಲ್ಲು ಮೇಲೆ ಕೂತಿರ್ತೀರಿ ಮಣ್ಣು ಮೇಲೆ ಕೂತಿರ್ತೀರಿ ಅದನ್ನೇ ಗುಡಿಸ್ಕೊಂಡು ಕೂತಿರ್ತೀರಿ ಅಷ್ಟು ಭಕ್ತಿ ನಿಮಗೆ ಭಾವನೆ ಇರುವಂಥದ್ದು ಆ ಕಡೆ ಇಂಥ ಭಾವನೆ ಭಕ್ತಿಯನ್ನು ಕಾಣೋದಕ್ಕಿತ್ತು ಅಷ್ಟು ಸುಲಭ ಅಲ್ಲ ಅದೆಲ್ಲ ಅದು ನಿಮಗೆ ಕೊಡ್ತಾ ಇರುವಂಥ ದೊಡ್ಡ ಸಂಸ್ಕಾರ ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು ಇದು ನಮ್ಮ ಮಠ ಇದು ನಮ್ಮ ಪೂಜ್ಯರು ಅಂತ ನಿಮಗಿದೆಯಲ್ಲ ಅದೇ ದೊಡ್ಡದಾಗಿ ಮಾಡಿದ ಶಕ್ತಿಯನ್ನು ಬಳಸೋದಕ್ಕೆ ಸಾಧ್ಯ ಆಗುವಂಥದ್ದು ಅಂತಹ ಭಾವನೆ ನಿಮ್ಮೆಲ್ಲರಲ್ಲೂ ಶಾಶ್ವತವಾಗಿರಲಿ ಯಾಕೆಂದರೆ ವೆಂಕಟೇಶ್ ಕುಮಾರ್ ಅವರು ಇಲ್ಲಿ ಹಳೆಯ ವಿದ್ಯಾರ್ಥಿ ಹತ್ತನೇ ತರಗತಿಯನ್ನು ಇಲ್ಲಿಯ ಶಾಲೆಯಲ್ಲಿ ಕಲಿತು ಇವತ್ತಂಥ ದೊಡ್ಡ ಸಂಗೀತ ದಿಗ್ಗಜರಾಗಿ ಇವತ್ತು ನಮ್ಮ ದೇಶದ ದೊಡ್ಡ ಹಿಂದೂಸ್ತಾನಿ ಗಾಯಕರಾಗಿ ನಮ್ಮ ದೇಶದ ಸಂಗೀತ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿರುವ ಹಿರಿಯ ಚೇತನ ಇವತ್ತು ಅವರನ್ನು ಕರೆಸಿ ಇವತ್ತು ಅವರ ಮೂಲಕ ಈ ಒಂದು ರಥೋತ್ಸವದ ಉದ್ಘಾಟನೆಯನ್ನು ಪೂಜ್ಯರು ಮಾಡಿರುವಂಥದ್ದು ಅತ್ಯಂತ ಹೆಮ್ಮೆ ಪಡುವಂತಹ ಸಂಗತಿ ಜೊತೆಗೆ ಚಂದ್ರಶೇಖರ್ ಅವರು ಕೂಡ ಬಂದಿದ್ದಾರೆ ಅವರನ್ನು ನೀವೆಲ್ಲ ಬಲ್ಲಂತಹವರಾಗಿದ್ದೀರಿ ಒಬ್ಬ ಸಾಹಿತಿಗಳು ಚಿಂತಕರು ಅವರ ಸಂಗ ಒಂದು ಸಿನಿಮಾ ನಿರ್ದೇಶಕರಾಗಿಯೂ ಕೆಲಸ ಮಾಡಿರುವಂತಹ ಅವರು ಅವರ ಒಂದು ಹಳ್ಳಿ ಇದೆ ನಾಗತಿ ಹಳ್ಳಿ ಅಂತೇಳಿ ನಾಗಮಂಗ ತಾಲೂಕಿನ ಹತ್ರ ಅಲ್ಲಿ ಮಂಡ್ಯ ಹತ್ರ ಒಂದು ಹಳ್ಳಿ ಇದೆ ಅಲ್ಲಿ ಹೋಗಬೇಕಾದ್ರಲ್ಲಿ ನೋಡ್ತಾ ಇರ್ತೀವಿ ನಾಲ್ಕಿಯಲ್ಲಿ ಚಂದ್ರಶೇಖರ್ ಅವರು ಅವ್ರ ರಂಗಮಂದಿರ ಅಂತ ಅಲ್ಲಿ ಅವರು ಮುಂದೆನೇ ಕಟ್ಟಿದ್ದಾರೆ ಅವರು ಅವರು ಊರನ್ನು ಮರಿತಿಲ್ಲ ಅವ್ರು ಎಷ್ಟೇ ಎತ್ತರಕ್ಕೆ ಬೆಳೆದ್ರೆ ನಾವು ಇವತ್ತು ಬೆಳೆದಾಗೆಲ್ಲ ನಾವೇನು ಮಾಡ್ತೀವಿ ಬೆಂಗಳೂರು ಸೇರ್ಕೊಂಡು ಅವ್ರು ಊರಿಗೆ ಬರೋದಿಲ್ಲ ಹೆಚ್ಚು ದಿನ ಎಲ್ಲ ಬೇರೆ ಕಡೆ ಹೋದರೆ ತಂದೆ ತಾಯಿಗಳನ್ನೂ ಮರೀತಾರೆ ಊರು ಮರಿತಾರೆ ಎಲ್ಲನೂ ಮರಿತಾಯಿರ್ತೀವಿ ಆದರೆ ತಮ್ಮ ಊರಿಯನ್ನು ಊರನ್ನು ಮರಿ ಮರೆಯದೆ ಊರಿಗೆಲ್ಲ ಏನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಶಿಕ್ಷಣಕ್ಕೆ ಸಂಸ್ಕೃತಿಗೆ ಏನೆಲ್ಲ ಕೊಡಬೇಕು ಅನ್ನುವಂಥ ಕೆಲಸವನ್ನು ಅದು ನಿರಂತರವಾಗಿ ನಾಗರಿ ಶಂ ಚಂದ್ರಶೇಖರವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರೊಂದು ಮಾತನ್ನು ಹೇಳಿದರು ನಾನೇನು ಮಾಡ್ತಾ ಇದ್ದೀನಿ ಸ್ವಾಮಿ ಇಲ್ಲಿ ನೋಡಿದ್ರೆ ಅದರಲ್ಲೊಂದು ತೃಣ ಮಾತ್ರ ನಾನು ಅನ್ನುವಂಥ ಭಾವನೆ ಅವರಿಗೆ ಇರುವಂಥದ್ದು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ವಿಶೇಷವಾಗಿ ಸಾಧಕರಿದ್ದಾರೆ ಆ ಸಾಧಕರು ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಅವರೊಬ್ಬರಿಗೆ ಮಾತ್ರ ಗೊತ್ತಿರುವಂಥದ್ದು ಇವತ್ತು ನಿಮ್ಮೆಲ್ಲ ಅನುಭವ ಮಂಟಪದ ಜ್ಞಾಪಕ ಬರ್ತದೆ ನನಗೆ ಮುರುಳುಶಂಕರ ದೇವ ಅಂತ ಒಬ್ಬಿದ್ರಲ್ಲಿ ಅವರು ಆಫ್ಘಾನಿಸ್ತಾನದಿಂದ ಬಂದು ಅನುಭವ ಮಂಟಪದಲ್ಲಿ ಪ್ರಸಾದದ ಕುಂಡದಲ್ಲಿ ಕೆಲಸ ಅವರು ಇದ್ದಂಥವರು ಯಾರು ಇಂಥ ಶರಣ ಅಂತಲೇ ಗೊತ್ತಿರಲಿಲ್ಲ ಅನುಭವ ಮಂಟಪದ ಯಾರೂ ಗುರುತಿಸೇ ಇರಲಿಲ್ಲ ಅವ್ರನ್ನ ಅವ್ರ ಪಾಡೋರು ಇರ್ತಾಯಿದ್ರು ಆದರೆ ಪ್ರಭುಗಳು ಬಂದ ಮೇಲೆ ಇಂತಹ ಒಬ್ಬ ಶ್ರೇಷ್ಠ ಅನುಭವ ಚಿಂತಕ ಇದ್ದಾನೆ ಅನ್ನೋದು ಬೆಳಕಿಗೆ ಬರುವಂಥ ಕೆಲಸ ಆಯಿತು ಹಾಗೆ ಈ ಒಂದು ರವಿಸಿದ್ದೇಶ್ವರದ ಮಂಟಪದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅಂತಹ ಅನೇಕ ಚೇತನಗಳು ಇವತ್ತು ಬೆಳಕಿಗೆ ಬರುವಂಥ ಕೆಲಸವನ್ನು ಪೂಜ್ಯರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ ಅಂತಹ ಇಬ್ಬರು ಸಾಧಕರನ್ನು ಕೂಡ ಗುರುತಿಸಿ ಇವತ್ತು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರ ಸಾಧನೆ ಇನ್ನೂ ಎತ್ತರಕ್ಕೆ ಬೆಳೆದು ಈ ನಾಡಿಗೆ ಉತ್ತಮ ಕೊಡುಗೆಯನ್ನು ಕೊಡುವಂಥ ಕೆಲಸ ಆಗಲಿ ಅಂತ ಆರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ನೀವೆಲ್ಲರೂ ಇಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಕೊಡುತ್ತಿದ್ದೀರಿ ನಮ್ಮ ಜೀವನದ ಆಯುಷ್ಯದ ಕ್ಷಣಗಳು ಎಷ್ಟೆಷ್ಟು ಹೋಗ್ತಾ ಇದ್ದಾವೆ ನಾವು ದಿವಸವೂ ಕೂಡ ಆಯುಷ್ಯವನ್ನು ಕಳೀತಾ ಇದ್ದೇವೆ ಸಾರ್ಥಕವಾದ ಆಯುಷ್ಯದ ಕ್ಷಣ ಅಂದರೆ ಇಂಥ ಒಂದು ಕೆಲಸದಲ್ಲಿ ಇಂಥ ಒಂದು ಪವಿತ್ರ ಕಾರ್ಯದಲ್ಲಿ ಭಾಗವಹಿಸ್ತೀವಲ್ಲ ಅದು ನಮ್ಮ ಜೀವನದ ಸಾರ್ಥಕವಾದ ಕ್ಷಣ ಅಂತ ಅನ್ನಬೇಕಾಗಿರುವಂಥದ್ದು ಸಿದ್ಧಯ್ಯ ಪುರಾಣಕ್ಕೆ ಒಂದು ಕಡೆ ಹೇಳ್ತಾರೆ ಹಸಿವು ತೃಷ್ಯ ವಿಷಯ ಆಸೆ ಆಮಿಷಗಳಿಗಾಗಿ ವರ್ಷ ವರ್ಷ ವಿರಾಮ ವಿನೋದ ಆಮೋದಗಳಿಗಾಗಿ ವರ್ಷ ವರ್ಷ ಮೋಜು ಮೆರವಣಿಗೆ ಹರಟೆ ಆತ್ಮಸ್ತುತಿ ಪರನಿಂದೆಗಳಿಗಾಗಿ ಮಾಸ ಮಾಸ ಸುವಿಚಾರ ಸದಾಚಾರ ಸತ್ಕೃತಿಗಳಿಗಾಗಿ ದಿವಸ ದಿವಸ ನಿನಗಾಗಿ ಕಳೆದ ಕಾಲ ಮಾತ್ರ ನಿಮಿಷ ನಿಮಿಷ ವಯಾಸ ಸಿದ್ದೇಶ್ವರ ಅಂತಾರೆ ನಮಗೆ ಅವಂಗೆಲ್ಲ ಈಗ ವರ್ಷ ವರ್ಷ ಕಳೆದೋಗಿರ್ತವೆ ತಿಂಗಳು ಕಳೆದೋಗಿರ್ತವೆ ಆದರೆ ಗವಿಸಿದ್ದೇಶ್ವರನೇ ಕೊಡುವಂಥ ಕ್ಷಣದ ಮಾತ್ರ ಇದೆಯಲ್ಲ ಅದು ನಮ್ಮ ಜೀವನದ ಸಾರ್ಥಕವಾದ ಕ್ಷಣ ಅನ್ನುವಂತಹ ಮಾತನ್ನು ಹೇಳ್ತಾ ಬಸವಾದಿ ಪ್ರಮತರ ಕೃಪೆ ತಮ್ಮೆಲ್ಲರ ಮೇಲೆ ಇಲ್ಲಿ ಆರೈಸಿ ನಾನು ಎರಡು ಮಾತು ವಿರಾಮ